ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರಾಶಿಯವರಿಗೆ ಯಾವ ಸಂಖ್ಯೆ ಅದೃಷ್ಟ ತರಲಿದೆ? ಯಾವ ರಾಶಿಯವರಿಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವ ಸಂಖ್ಯೆ ಶುಭವಾಗಿರುತ್ತದೆ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹನ್ನೆರಡು ರಾಶಿಗಳಿಗೆ ಅದೃಷ್ಟದ ಸಂಖ್ಯೆ ಯಾವುದು ಎಂಬುದರ ಕುರಿತು ಇಲ್ಲಿದೆ ನೋಡಿ ಪರಿಪೂರ್ಣ ಮಾಹಿತಿ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಸಾಕಷ್ಟು ವಿಭಾಗಗಳನ್ನು ನೀವು ಕಾಣಬಹುದಾಗಿದೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ರಾಶಿ ಅಥವಾ ಜನರ ಜೀವನದಲ್ಲಿ ಸಂಖ್ಯೆಗಳು ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತವೆ. ಅದೇ ರೀತಿಯಲ್ಲಿ ಸಂಖ್ಯಾಶಾಸ್ತ್ರದ ಪ್ರಕಾರ ಪ್ರತಿಯೊಂದು ರಾಶಿಗಳಿಗೂ ಕೂಡ ಅವುಗಳದ್ದೇ ಆಗಿರುವಂತಹ ಶುಭ ಸಂಖ್ಯೆಗಳು ಇರುತ್ತವೆ. ಈ ಸಂಖ್ಯೆಗಳು ಅವರ ಜೀವನದಲ್ಲಿ ಸಾಕಷ್ಟು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ಇವತ್ತಿನ ಈ ವಿಡಿಯೋದಲ್ಲಿ ಜ್ಯೋತಿಷ್ಯಶಾಸ್ತ್ರದಲ್ಲಿ ಇರುವಂತಹ ದ್ವಾದಶ ಅಂದರೆ ಹನ್ನೆರಡು ರಾಶಿಯವರೆಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವೆಲ್ಲ ಸಂಖ್ಯೆಗಳು ಶುಭವಾಗಿರುತ್ತವೆ ಹಾಗೂ ಅವರ ಜೀವನವನ್ನು ಇವುಗಳು ಬದಲಾಯಿಸುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಒಂದು, ಮೇಷರಾಶಿ. ಹನ್ನೆರಡು ರಾಶಿಗಳಲ್ಲಿ ಮೊದಲನೆಯ ರಾಶಿ ಆಗಿರುವಂತಹ ಮೇಷರಾಶಿಯವರು ಸಾಕಷ್ಟು ಸಾಹಸ ಮನೋಭಾವನೆಯನ್ನು ಹೊಂದಿರುವಂತಹ ಜನರಾಗಿರುತ್ತಾರೆ. ಇವರ ಅದೃಷ್ಟ ಸಂಖ್ಯೆ ಒಂಬತ್ತು ಆಗಿರುತ್ತದೆ. ಅವರಲ್ಲಿರುವಂತಹ ನಿರ್ಭಯ ಮನೋಭಾವನೆಯನ್ನು ಇದು ಪ್ರತಿನಿಧಿಸುತ್ತದೆ. ಒಂದು ವೇಳೆ ನೀವು ಮೇಷರಾಶಿಯವರಾಗಿದ್ದರೆ ನಿಮ್ಮ ಜೀವನದಲ್ಲಿ ಒಂಬತ್ತು ನಂಬರ್ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಿ. ಇದು ನಿಮಗೆ ಅನಿರೀಕ್ಷಿತವಾಗಿರುವಂತಹ ಸಾಕಷ್ಟು ಸುವರ್ಣ ಅವಕಾಶಗಳನ್ನು ಕೂಡ ಜೀವನದಲ್ಲಿ ತರುವಂತಹ ಕೆಲಸಗಳನ್ನು ಮಾಡಬಹುದಾಗಿದೆ. ಎರಡು, ವೃಷಭ ರಾಶಿ. ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಸಾಕಷ್ಟು ಪ್ರಾಕ್ಟಿಕಲ್ ಆಗಿರುತ್ತಾರೆ ಹಾಗೂ ಅತ್ಯಂತ ವಿನಮ್ರ ಮನೋಭಾವನೆಯನ್ನು ಹೊಂದಿರುತ್ತಾರೆ. ಇನ್ನು ಇವರ ಲಕ್ಕಿ ನಂಬರ್ ಆರು. ಈ ನಂಬರ್ ವೃಷಭ ರಾಶಿಯವರಿಗೆ ಸ್ಥಿರತೆಯನ್ನು ತರುವಂತಹ ನಂಬರ್ ಆಗಿರುತ್ತದೆ. ನಂಬರ್ ಆರನ್ನು ನೀವು ನಿಮ್ಮ ಜೀವನದಲ್ಲಿ ಹಿಂಬಾಲಿಸಿದರೆ ಖಂಡಿತವಾಗಿ ನಿಮಗೆ ಯಶಸ್ವಿ ಜೀವನ ಖಂಡಿತವಾಗಿ ದೊರಕುತ್ತದೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ನಂಬರ್ ಆರು ಅತ್ಯಂತ ವಿಶೇಷವಾಗಿರಲಿದೆ ಅಂತ ಹೇಳಬಹುದು. ಮೂರು, ಮಿಥುನ ರಾಶಿ. ಮಿಥುನ ರಾಶಿಯವರು ಅತ್ಯಂತ ಓಪನ್ ಮೈಂಡೆಡ್ ಆಗಿರುತ್ತಾರೆ. ಮಿಥುನ ರಾಶಿಯವರ ಅತ್ಯಂತ ಅದೃಷ್ಟದ ನಂಬರ್ ಆಗಿ ಐದು ಕಾಣಿಸಿಕೊಳ್ಳುತ್ತದೆ. ಇದು ಮಿಥುನ ರಾಶಿಯವರು ತಮ್ಮ ಜೀವನದಲ್ಲಿ ಹೊಸ ವಿಚಾರಗಳನ್ನು ಅನ್ವೇಷಣೆ ಮಾಡುವಂತಹ ಸೂಚನೆಯನ್ನು ನೀಡುತ್ತೆ. ಇದು ನಿಮಗೆ ಜೀವನದಲ್ಲಿ ನೀವು ನಿರೀಕ್ಷೆ ಕೂಡ ಮಾಡಿರದಂತಹ ಸಾಕಷ್ಟು ತಿರುವುಗಳನ್ನು ಕೂಡ ನೀಡುತ್ತೆ. ಆದರೆ ಖಂಡಿತವಾಗಿ ಇದು ಸಕಾರಾತ್ಮಕವಾಗಿರಲಿದೆ.
ನಾಲ್ಕು, ಕರ್ಕ ರಾಶಿ. ಕರ್ಕ ರಾಶಿಯ ಜಾತಕದವರು ಮನೆಯ ವಾತಾವರಣದಲ್ಲಿ ಇರೋದಕ್ಕೆ ಸಾಕಷ್ಟು ಇಷ್ಟಪಡುತ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಕರ್ಕ ರಾಶಿಯವರಿಗೆ ನಂಬರ್ ಎರಡು ಅತ್ಯಂತ ಶುಭವನ್ನು ತರುವಂತಹ ನಂಬರ್ ಆಗಿರುತ್ತದೆ. ಇದು ರಿಲೇಶನ್ಶಿಪ್ನಲ್ಲಿ ಹಾಗೂ ಅವರು ಇರುವಂತಹ ವಾತಾವರಣದಲ್ಲಿ ಸಾಮರಸ್ಯ ಹಾಗೂ ಸಮತೋಲನವನ್ನು ತರುತ್ತದೆ. ಇದು ಕರ್ಕರಾಶಿಯವರ ಜೀವನದಲ್ಲಿ ನೆಮ್ಮದಿ ಹಾಗೂ ಶಾಂತಿಯನ್ನು ತರುತ್ತದೆ. ಹೀಗಾಗಿ ತಮ್ಮ ಜೀವನದಲ್ಲಿ ಕರ್ಕರಾಶಿಯವರು ನಂಬರ್ ಎರಡನ್ನು ಆಯ್ಕೆ ಮಾಡುವುದರಿಂದ ಯಶಸ್ಸನ್ನು ಪಡೆದುಕೊಳ್ಳಬಹುದಾಗಿದೆ. ಐದು, ಸಿಂಹರಾಶಿ. ಸೂರ್ಯನ ರಾಶಿ ಆಗಿರುವಂತಹ ಸಿಂಹರಾಶಿಯವರು ಅತ್ಯಂತ ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಸಿಂಹರಾಶಿಯವರು ಸ್ವಾತಂತ್ರ್ಯ ಹಾಗೂ ಶಕ್ತಿಯ ಪ್ರತೀಕವಾಗಿರುವಂತಹ ನಂಬರ್ ಒಂದನ್ನು ತಮ್ಮ ಲಕ್ಕಿ ನಂಬರ್ ಎಂಬುದಾಗಿ ಪರಿಗಣಿಸಬಹುದಾಗಿದೆ. ಇದು ನಿಮ್ಮ ಒಳಗಿನ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸುವಂತಹ ಕೆಲಸವನ್ನು ಮಾಡುತ್ತೆ ಹಾಗೂ ಇದನ್ನು ಹಿಂಬಾಲಿಸುವುದರಿಂದಾಗಿ ಜೀವನದಲ್ಲಿ ನೀವು ಇನ್ನಷ್ಟು ಹೆಚ್ಚಿನ ಯಶಸ್ಸನ್ನು ಪಡೆದುಕೊಳ್ಳಬಹುದಾಗಿದೆ. ಆರು, ಕನ್ಯಾ ರಾಶಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕನ್ಯಾ ರಾಶಿಯವರಿಗೆ ಕೂಡ ನಂಬರ್ ಐದು ಅತ್ಯಂತ ಅದೃಷ್ಟವನ್ನು ತರುವಂತಹ ಸಂಖ್ಯೆಯಾಗಿರುತ್ತದೆ. ಇದು ತಮ್ಮ ಜೀವನದಲ್ಲಿ ಕನ್ಯಾ ರಾಶಿಯವರು ಇನ್ನಷ್ಟು ಸ್ವತಂತ್ರರಾಗಿ ಹಾಗೂ ಪಾಸಿಟಿವ್ ಎನರ್ಜಿಯಿಂದ ಮುಂದೆ ಹೋಗುವಂತಹ ಸೂಚನೆಯನ್ನು ನೀಡುತ್ತೆ. ಈ ಸಂದರ್ಭದಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತಹ ಅಥವಾ ಬಗೆಹರಿಸುವಂತಹ ನಿಮ್ಮ ಯೋಚನೆ ಕೂಡ ವೃದ್ಧಿಯಾಗಲಿದೆ. ಏಳು, ತುಲಾರಾಶಿ. ಆರು ನಂಬರ್ ತುಲಾರಾಶಿಯವರಿಗೆ ಅತ್ಯಂತ ಶುಭಕರವಾಗಿರಲಿದೆ ಹಾಗೂ ಇದು ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳುವುದಕ್ಕೆ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಲಿದೆ. ತುಲಾರಾಶಿಯವರ ಆಕರ್ಷಕ ವ್ಯಕ್ತಿತ್ವವನ್ನು ಪ್ರತಿನಿಧಿಸುವಂತಹ ನಂಬರ್ ಇದಾಗಿರುತ್ತದೆ. ತುಲಾರಾಶಿಯ ಜಾತಕದವರು ತಮ್ಮ ಸುತ್ತಮುತ್ತಲಿರುವಂತಹ ಪ್ರೀತಿಪಾತ್ರರ ಜೊತೆಗೆ ತಮ್ಮ ಸಂಬಂಧವನ್ನು ಯಾವ ರೀತಿಯಲ್ಲಿ ಉತ್ತಮವಾಗಿ ಹೊಂದಿರುತ್ತಾರೆ ಎನ್ನುವಂತಹ ವಿಚಾರದಲ್ಲಿ ಕೂಡ ಇದು ಪ್ರತಿಫಲಿಸುತ್ತದೆ. ಎಂಟು, ವೃಶ್ಚಿಕ ರಾಶಿ. ಅತ್ಯಂತ ಗಂಭೀರ ಸ್ವಭಾವದವರಾಗಿರುವಂತಹ ವೃಶ್ಚಿಕ ರಾಶಿಯ ಜಾತಕದವರ ಪ್ರಕಾರ ಅವರ ಲಕ್ಕಿ ನಂಬರ್ ಒಂಬತ್ತು ಆಗಿರುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಇದು ವೃಶ್ಚಿಕ ರಾಶಿಯವರ ವ್ಯಕ್ತಿತ್ವಕ್ಕೆ ಸರಿಹೊಂದುವಂತಹ ಸಂಖ್ಯೆ ಆಗಿರುತ್ತದೆ. ಒಂಬತ್ತನ್ನು ನೀವು ನಿಮ್ಮ ಜೀವನದಲ್ಲಿ ಹಿಂಬಾಲಿಸುವ ಮೂಲಕ ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಅದರಿಂದಾಗಿ ಗೆಲುವನ್ನು ಸಾಧಿಸಲಿದ್ದೀರಿ.
ಒಂಬತ್ತು ಧನುರ್ರಾಶಿ. ಧನುರ್ರಾಶಿಯವರ ಲಕ್ಕಿ ನಂಬರ್ ಮೂರು ಆಗಿರುತ್ತದೆ. ಹಾಗೂ ಧನುರ್ರಾಶಿಯವರ ಮನೋಭಾವನೆಯ ವಿಚಾರಕ್ಕೆ ಬಂದರೆ ತಮ್ಮ ಕ್ಷೇತ್ರವನ್ನು ಇನ್ನಷ್ಟು ವಿಸ್ತರಿಸುವ ಹಾಗೂ ಎಲ್ಲ ಕೆಲಸಗಳನ್ನು ಉತ್ಸಾಹದಿಂದ ಮಾಡುವಂತಹ ಗುಣ ಇವರಿಗೆ ಇರುತ್ತೆ. ಮೂರು ಎನ್ನುವಂತಹ ಸಂಖ್ಯೆ ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರುವ ಕಾರಣದಿಂದಾಗಿ ಇದು ಇನ್ನಷ್ಟು ಹೊಸ ಎನರ್ಜಿಯನ್ನು ನಿಮ್ಮ ಕಡೆ ಸೆಳೆಯುವಂತಹ ಪ್ರಯತ್ನವನ್ನು ಮಾಡುತ್ತದೆ. ಹತ್ತು ಮಕರ ರಾಶಿ. ಪರಿಶ್ರಮ ಹಾಗೂ ಶ್ರಮಜೀವಿ ಎನ್ನುವಂತಹ ವಿಚಾರಧಾರೆಗಳನ್ನು ಪ್ರತಿನಿಧಿಸುವಂತಹ ನಂಬರ್ ಎಂಟು ಮಕರ ರಾಶಿಯವರ ಅತ್ಯಂತ ಅದೃಷ್ಟದ ಸಂಖ್ಯೆ ಆಗಿರುತ್ತದೆ. ಹಾಗೂ ಮಕರ ರಾಶಿಯವರ ವ್ಯಕ್ತಿತ್ವ ಕೂಡ ಇದೇ ಆಗಿರುತ್ತದೆ. ಒಂದು ವಿಚಾರವನ್ನು ಫೋಕಸ್ ಆಗಿ ತೆಗೆದುಕೊಂಡರೆ ಅದನ್ನು ಪೂರೈಸುವಂತಹ ಸಾಮರ್ಥ್ಯವನ್ನು ಮಕರ ರಾಶಿಯವರು ಹೊಂದಿರುತ್ತಾರೆ. ಎಂಟು ನಂಬರ್ ಅನ್ನು ನೀವು ಹಿಂಬಾಲಿಸಿ, ಖಂಡಿತವಾಗಿ ಇದು ನಿಮ್ಮನ್ನು ಯಶಸ್ಸಿನ ಹಾದಿಗೆ ಕರೆದುಕೊಂಡು ಹೋಗುತ್ತದೆ ಎನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಹನ್ನೊಂದು ಕುಂಭರಾಶಿ. ಸಾಕಷ್ಟು ಕ್ರಿಯೇಟಿವ್ ಹಾಗೂ ಮಾನವತಾವಾದಿ ಆಗಿರುವಂತಹ ಕುಂಭರಾಶಿಯವರ ಅತ್ಯಂತ ಶುಭ ಸಂಖ್ಯೆ ಎಂಬುದಾಗಿ ಪರಿಗಣಿಸಲಾಗುವ ಸಂಖ್ಯೆ ಏಳು ಆಗಿರುತ್ತದೆ. ಏಳು ಎನ್ನುವಂತಹ ಸಂಖ್ಯೆಯ ಸಕಾರಾತ್ಮಕ ಪ್ರಭಾವ ಎನ್ನುವುದು ಕುಂಭರಾಶಿಯವರನ್ನು ಇನ್ನಷ್ಟು ಗೆಲುವಿನ ಕಡೆಗೆ ಕರೆದುಕೊಂಡು ಹೋಗುವಂತಹ ಮಾರ್ಗದರ್ಶನವನ್ನು ನೀಡುತ್ತದೆ. ಈ ಪ್ರಪಂಚದಲ್ಲಿ ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳುವುದಕ್ಕೆ ಏಳು ಪೂರಕ ಮಾರ್ಗವನ್ನು ಒದಗಿಸುತ್ತದೆ. ಹೀಗಾಗಿ ಸಂಶಯ ಶಾಸ್ತ್ರದ ಪ್ರಕಾರ ಕುಂಭರಾಶಿಯವರ ಲಕ್ಕಿ ಸಂಖ್ಯೆ ಏಳು ಆಗಿರುತ್ತದೆ. ಹನ್ನೆರಡು ಮೀನರಾಶಿ. ಮೀನರಾಶಿಯವರ ವ್ಯಕ್ತಿತ್ವ ಸಾಮರಸ್ಯ ಹಾಗೂ ಭಾವನಾತ್ಮಕ ಆಳವನ್ನು ಪ್ರತಿನಿಧಿಸುವಂತಹ ವ್ಯಕ್ತಿತ್ವವನ್ನು ಹೊಂದಿರುತ್ತದೆ. ಹಾಗೂ ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಅಂಶಗಳನ್ನು ಪ್ರತಿನಿಧಿಸುವಂತಹ ನಂಬರ್ ಎರಡು. ಮೀನರಾಶಿಯವರ ಅತ್ಯಂತ ಅದೃಷ್ಟದ ಸಂಖ್ಯೆ ಎರಡು ಆಗಿರುತ್ತದೆ. ನಿಮ್ಮ ಅಂತರ್ಮುಖವನ್ನು ಪರಿಚಯಿಸುವಂತಹ ಕೆಲಸವನ್ನು ಕೂಡ ಇದು ಮಾಡುತ್ತದೆ. ನಿಮ್ಮ ಜೀವನದ ಭಾವನಾತ್ಮಕ ಅಗತ್ಯತೆಗಳನ್ನು ಪೂರೈಸುವಂತಹ ಕೆಲಸವನ್ನು ಈ ವಿಶೇಷವಾದ ಸಂಖ್ಯೆ ಮಾಡುತ್ತದೆ ಎನ್ನುವುದನ್ನು ಕೂಡ ಸಂಖ್ಯಾಶಾಸ್ತ್ರ ಹೇಳುತ್ತದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.